ಓಂ ಶ್ರೀ ಸಾಯಿನಾಥಾಯ ನಮಃ. saibaba ರವರು ಎಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾವು ಸಾಯಿ ಸಚ್ಚರಿತ್ರೆಯ ಅಧ್ಯಾಯ 14 ಪಾರಾಯಣ ಮಾಡುತ್ತೇವೆ. ಓಂ ಶ್ರೀ ಗುರುಭ್ಯೋ ನಮಃ. ಮಾನವನು ಭಕ್ತಿಯ ಮೂಲಕ ಈ ಜನ್ಮದಲ್ಲಿ ಮೋಕ್ಷವನ್ನು ಹೊಂದಬೇಕು. ಇದೇ ಜೀವನದ ಅಂತಿಮ ಗುರಿಯಾಗಿದೆ. ಜೀವನದ ಗುರಿಯನ್ನು ಸಾಧಿಸಲು ನಾವು ಜಾಗೃತರಾಗಬೇಕೆಂದು ಬೋಧಿಸಿ ಈ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಿರೆಂದು ಉಪದೇಶಾತ್ಮಕ ಕಥೆಗಳ ಮೂಲಕ ಶ್ರೀ ಸಾಯಿನಾಥರು ತಿಳಿಯಪಡಿಸುತ್ತಿದ್ದರು. ನಾಂದೇಡದ ಶ್ರೀ ರತನ್ಜಿ ವಾಡಿಯಾ ಎಂಬಾತ ಶ್ರೀಮಂತ ಗೃಹಸ್ಥ. ಎಲ್ಲ ಐಶ್ವರ್ಯವಿದ್ದರೂ ಪುತ್ರ ಸಂತಾನವಿರಲಿಲ್ಲ. ಅವರು ದಾನಿಗಳು, ಉದಾರಿಗಳು ಆಗಿ ಹಗಲಿರುಳು ಮಕ್ಕಳಿಲ್ಲದಿರುವ ಬಗ್ಗೆ ಚಿಂತಿಸುತ್ತಿದ್ದರು. ವಾಡಿಯಾ ಅವರಿಗೆ ಸಾಯಿ ಭಕ್ತ ದಾಸಗಣು ಅವರ ಬಗ್ಗೆ ವಿಶೇಷ ಗೌರವವಿತ್ತು. ಅವರನ್ನು ಕಂಡು ತಮ್ಮ ವೇದನೆ ತೋಡಿಕೊಂಡಾಗ ಶಿರಡಿಗೆ ಹೋಗಿ ಶ್ರೀ ಬಾಬಾ ಅವರಲ್ಲಿ ಪ್ರಾರ್ಥಿಸುವಂತೆ ಸೂಚಿಸಿದರು. ವಾಡಿಯಾ ಅವರು ಶಿರಡಿ ತಲುಪಿ ಬಾಬಾ ಅವರ ದರ್ಶನ ಪಡೆದು ಭಕ್ತಿಯಿಂದ ತಮ್ಮ ಕಷ್ಟವನ್ನು ಪರಿಹರಿಸುವಂತೆ ಬೇಡಿದರು. ಶ್ರೀ ಸಾಯಿ ಅವರು ಅವರಿಂದ 5 ರೂಪಾಯಿ ದಕ್ಷಿಣೆ ಕೇಳಿದರು. ಶ್ರೀ ವಾಡಿಯಾ 5 ರೂಪಾಯಿ ಕೊಡುವಷ್ಟರಲ್ಲೇ ನಿನ್ನಿಂದ ರೂಪಾಯಿ 3 ಹಾಗೂ 14 ಆಣೆ ಬಂದಿದೆ, ಉಳಿದಿದ್ದನ್ನು ಕೊಟ್ಟರೆ ಸಾಕು ಎಂದರು. ವಾಡಿಯಾ ಅವರಿಗೆ ಅರ್ಥವಾಗಲಿಲ್ಲ. ಬಾಬಾ ಹೇಳಿದಂತೆ ಮಾಡಿದರು. ಬಾಬಾ ಅವರಿಗೆ ದೇವರು ನಿನ್ನ ಬಯಕೆ ಈಡೇರಿಸುತ್ತಾನೆ ಎಂದು ಹರಸಿ ಉದಿ ನೀಡಿದರು. ತಮ್ಮ ಊರಿಗೆ ಹಿಂತಿರುಗಿದ ರತನ್ಜಿಯವರು ದಾಸಗಣು ಅವರನ್ನು ಕಂಡು ಈ ಬಗ್ಗೆ ಕೇಳಿದರು. ಕೂಡಲೇ ರತನ್ಜಿಯವರಿಗೆ ತಾವು ಕೆಲವು ದಿನಗಳ ಹಿಂದೆ ಮುಸ್ಲಿಂ ಸಂತರೊಬ್ಬರನ್ನು ಸತ್ಕರಿಸಿದ ಬಗ್ಗೆ ನೆನಪಾಯಿತು. ಈ ಸತ್ಕಾರದ ಖರ್ಚು 3 ರೂಪಾಯಿ 14 ಆಣೆ ಆಗಿತ್ತು. ಹೀಗೆ ಬಾಬಾ ಶಿರಡಿಯಲ್ಲಿದ್ದರೂ ಸರ್ವಜ್ಞರಾಗಿದ್ದರು ಎಂಬುದು ಅವರ ಅನುಭವಕ್ಕೆ ಬಂದಿತು. ಸ್ವಲ್ಪ ಕಾಲದಲ್ಲೇ ರತನ್ಜಿ ಅವರಿಗೆ ಬಾಬಾ ಅವರ ಆಶೀರ್ವಾದದಂತೆ 4 ಪುತ್ರರಾದರು. ಶ್ರೀ ಬಾಬಾ ತಮ್ಮ ದರ್ಶನ ಬಯಸಿ ಬಂದ ಭಕ್ತರಿಂದ ಸಾಮಾನ್ಯವಾಗಿ ದಕ್ಷಿಣೆ ಕೇಳುತ್ತಿದ್ದರು. ಫಕೀರರಾದ ಅವರಿಗೆ ದಕ್ಷಿಣೆ ಏಕೆ ಎಂಬ ಬಗ್ಗೆ ನಾವು ಇಲ್ಲಿ ಗಮನಿಸಬೇಕು. ದಕ್ಷಿಣೆ ಇಲ್ಲದೆ ದೇವರ ಪೂಜೆ ವ್ಯರ್ಥವೆಂದು ವೇದಗಳು ಹೇಳುತ್ತವೆ. ನಾವು ಗುರು, ಯೋಗಿ ಹಾಗೂ ಆಚಾರ್ಯರನ್ನು ಕಾಣಲು ಬರಿಗೈಯಲ್ಲಿ ಹೋಗದೆ ದಕ್ಷಿಣೆಯೊಂದಿಗೆ ಹೋಗಬೇಕೆಂಬುದು ಶಾಸ್ತ್ರವಿಹಿತವಾಗಿದೆ. ಈ ಬಗ್ಗೆ ಬೃಹದಾರಣ್ಯಕ ಉಪನಿಷತ್ತಿನ ಪ್ರಸಂಗವೊಂದು ಹೀಗಿದೆ. ಭಗವಂತನು ದೇವತೆಗಳನ್ನು ಮತ್ತು ದೈತ್ಯರನ್ನು ಕುರಿತು ಬೋಧಿಸುವಾಗ ದಾ ಎಂಬ ಒಂದೇ ಅಕ್ಷರದಿಂದ ಸಂಬೋಧನೆ ಮಾಡಿದನು.
ದೇವತೆಗಳು ದಾ ಎಂದರೆ ಧರ್ಮ ಅಥವಾ ಕರ್ತವ್ಯ ಎಂದು ತಿಳಿದುಕೊಂಡರು. ಅದರಂತೆ ತಾವು ನಡೆದುಕೊಂಡರು. ಮಾನವರು ದಾ ಎಂದರೆ ದಾನ ಎಂದುಕೊಂಡು ಅದರಂತೆ ನಡೆದುಕೊಂಡರು. ಅಸುರರು ದಾ ಎಂದರೆ ದಯೆ ಎಂದುಕೊಂಡು ಅದನ್ನೇ ಪಾಲಿಸಿದರು. ಮಾನವರಿಗೆ ದಾನ ಮಾಡುವುದೇ ಧರ್ಮ ಎಂದು ಉಪನಿಷತ್ತುಗಳು ಹೇಳುತ್ತವೆ. ಗುರುವು ಶಿಷ್ಯರಿಗೆ ದಾನ ಎಂಬುದನ್ನು ಅಭ್ಯಾಸ ಮಾಡು ಎಂದು ಹೇಳುತ್ತಾನೆ. ಈ ಸಂದೇಶವನ್ನು ಬಾಬಾ ಅವರು ತಿಳಿಯಪಡಿಸಲು ಭಕ್ತರಿಂದ ದಕ್ಷಿಣೆ ಬೇಡುತ್ತಿದ್ದರು. ಅದೂ ಅಲ್ಲದೆ ನಾನು ತೆಗೆದುಕೊಂಡ ಭಕ್ತರಿಂದ 100ರಷ್ಟನ್ನು ಕೊಡಬೇಕಾಗುತ್ತದೆ ಎನ್ನುತ್ತಿದ್ದರು. ಗಣಪತರಾವ್ ಚೋಪದಾರ್ ರಂಗಭೂಮಿಯ ಪ್ರಸಿದ್ಧ ನಟರು. ಅವರಿಂದ ಬಾಬಾ ದಕ್ಷಿಣೆಯನ್ನು ಪದೇ ಪದೇ ಬೇಡಿ ಕೊನೆಗೆ ಬರಿಗೈಯಾದರು. ಆದರೆ ಕೊನೆಯಲ್ಲಿ ಅವರಿಗೆ ಹಣದ ಕೊರತೆ ಇರಲಿಲ್ಲ. ಎಲ್ಲರಿಂದಲೂ ಹಣವನ್ನು ಬೇಡದೆ ಬೇರೆ ಬಗೆಯ ದಕ್ಷಿಣೆಯನ್ನು ಬಾಬಾ ಬೇಡುತ್ತಿದ್ದರು. ಪ್ರೊಫೆಸರ್ ತರ್ಕಡೆಯವರನ್ನು 15 ರೂ ಕೊಡು ಎಂದಾಗ ಅವರು ಹಣವಿಲ್ಲವೆಂದರು. ಬಾಬಾ ಯೋಗ ವಾಸಿಷ್ಠರಿಂದ ಕೊಡು ಎಂದರು. ಈ ಗ್ರಂಥ ಪಾರಾಯಣದಿಂದ ಪಾಠ ಕಲಿ ಎಂಬುದೇ ಇದರ ಅರ್ಥವಾಗಿತ್ತು. ಶ್ರೀಮತಿ ತರ್ಕಡೆಯವರಿಂದ 6 ರೂಪಾಯಿ ದಕ್ಷಿಣೆಯನ್ನು ಬಾಬಾ ಬೇಡಿದಾಗ ಅವರು ವ್ಯಥೆಪಟ್ಟರು. ಆಗ ಅವರ ಪತಿಯು 6 ರೂ ಎಂದರೆ ಅಂತರಂಗದ 6 ಶತ್ರುಗಳನ್ನು ಅರ್ಪಿಸು ಎಂದು ಹೇಳಿದರು. ಬಾಬಾ ಅವರ ಉದ್ದೇಶವೂ ಇದೇ ಆಗಿತ್ತು. ತಾವು ತೆಗೆದುಕೊಂಡ ದಕ್ಷಿಣೆಯನ್ನು ಬಾಬಾ ಎಲ್ಲರಿಗೂ ಹಂಚಿ ಮತ್ತೆ ಫಕೀರರಾಗುತ್ತಿದ್ದರು. ದಕ್ಷಿಣೆಯಿಂದ ಭಕ್ತರಿಗೆ ಸನ್ಯಾಸ ಹಾಗೂ ಶುದ್ಧ ಜೀವನ ಕಲಿಸುವುದೇ ಅವರ ಗುರಿಯಾಗಿತ್ತು. ಅವರ ಅಗತ್ಯ ಬಲು ಕಡಿಮೆ. ದಕ್ಷಿಣೆಯಿಂದ ಅವರಿಗೆ ಪ್ರಯೋಜನವಿರಲಿಲ್ಲ. ಅನೇಕ ಸಲ ಅವರು ನೀಡಿದ ನಾಣ್ಯಗಳಿಂದ ಭಕ್ತರಿಗೆ ಒಳ್ಳೆಯದಾಗುತ್ತಿತ್ತು. ದಕ್ಷಿಣೆ ರೂಪವಾಗಿ ಬಂದ ಹಣದಲ್ಲಿ ಸ್ವಲ್ಪ ಭಾಗ ತಮ್ಮ ಖರ್ಚಿಗೆ, ತಂಬಾಕು ಹಾಗೂ ಕಟ್ಟಿಗೆಗಾಗಿ ಇರಿಸಿಕೊಂಡು ಉಳಿದ ಹಣವನ್ನು ಭಕ್ತರಿಗೆ ನೀಡುತ್ತಿದ್ದರು. ಹೆಚ್ಚಾಗಿ ಬೇರೆಯ ಪದಾರ್ಥಗಳು ಅವರಿಗೆ ಬೇಕಾಗಿರಲಿಲ್ಲ. ಅವರು ಈ ಬಗ್ಗೆ ಭಕ್ತರಿಗೆ ಎಚ್ಚರಿಕೆ ನೀಡುತ್ತಿದ್ದರು. ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 14ನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.